Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಕನಕನಿಗೆ ಹುಷಾರಿಲ್ಲ ಅಂತ ಹೇಳಿ ಆಸ್ಪತ್ರೆಗೆ ಕರ್ಕೊಂಡು ಬಂದಿರ್ತಾರೆ. ಬಿ ಪಿ ಲೋ ಆಗಿ ಬಿದ್ದೋಗಿರ್ತಾಳೆ. ಈ ಕಡೆ ಮೀನಾ, ಸೂರ್ಯ ಎಲ್ಲರೂ ಆಸ್ಪತ್ರೆಗೆ ಬಂದಾಗ ಈ ಕಡೆ ಅವರಮ್ಮ ಹೇಳ್ತಾ ಇರ್ತಾರೆ ಮೀನನಿಗೆ, ನಾನು ಇರಬೇಕಾಗಿತ್ತು, ಅಂಗಡಿಗೆ ಹೋಗ್ಬಾರ್ದಾಯಿತು ಅಂತ ಹೇಳಿದಾಗ ಸೂರ್ಯ, ನೀವು ಯಾಕೆ ಯೋಚನೆ ಮಾಡ್ತೀರಾ, ಕಾಯಿಲೆ ಅನ್ನೋದು ಹೇಳಿ ಕೇಳಿ ಬರುತ್ತಾ ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅರುಣ್ ಬಂದು ಇಡೀರಿ ಆಂಟಿ ಮಾತ್ರೆ ಅಂತ ಹೇಳಿಕೊಟ್ಟಾಗ ಸೂರ್ಯನಿಗೆ ತುಂಬ ಕೋಪ ಬರುತ್ತೆ ಅರುಣನ ನೋಡಿ. ನೀನೇನೋ ಇಲ್ಲಿ ಅಂತ ಹೇಳಿ ಇಬ್ಬರು ನಡುವೆ ಜಗಳ ಆದಾಗ ಮೀನನೇ ಅವಳೊಂದು ಸಮಾಧಾನ ಮಾಡಿ ಸುಮ್ಮನೆ ಆಗಿಸ್ತಾಳೆ. ಈ ಕಡೆ ಡಾಕ್ಟ್ರ್ ಹತ್ರ ಮಾತಾಡಬೇಕು ಅಂತ ಹೇಳಿ ಮೀನಾ ಅವರಮ್ಮ ಹೋಗಬೇಕಾದ್ರೆ, ನೋಡಿ ಅವ್ರಿಗೇನು ಒತ್ತಡ ಇದೆ, ಅವರು ಮಾನಸಿಕವಾಗಿ ತುಂಬ ಬಳಲ್ತಾ ಇದ್ದಾರೆ, ಹೀಗೆ ಆದರೆ ಮುಂದೆ ತುಂಬ ಕಷ್ಟ ಆಗುತ್ತೆ, ಮನಸ್ಸಿಗೇನೋ ಹಚ್ಕೊಂಡಿದ್ದಾರೆ ಅಂತ ಹೇಳಿದಾಗ ಈ ಕಡೆ ಮೀನಾ ಅವ್ರ ತಾಯಿ ಗಾಬರಿ ಆಗ್ತಾರೆ. ಅಮ್ಮ ಏನಮ್ಮ ಮಾಡೋದೀಗ, ಮೀನ್ ಕನಕ ನಮ್ಮ ಮುಂದೆ ಎಲ್ಲ ಮರ್ತಿರೋ ಥರ ಇದ್ದರೂ ಅವಳು ಮಾನಸಿಕವಾಗಿ ತುಂಬ ನೋವು ಅನುಭವಿಸ್ತಾ ಇದ್ದಾಳೆ, ಅವಳಿಗೂ ಅರುಣನ್ನು ಬಿಟ್ಟಿರೋಕ್ಕಾಗ್ತಾಯಿಲ್ಲ, ಹೀಗೆ ಮಾಡಿದ್ರೆ ಅವಳು ಡಿಪ್ರೆಷನಿಗೆ ಹೋದರೆ ತುಂಬ ಕಷ್ಟ ಅಮ್ಮ ಅಂತ ಹೇಳಿದಾಗ, ನಾನು ಏನಮ್ಮ ಮಾಡಲಿ, ಅಳಿಯಂದರು ಒಪ್ತಾ ಇಲ್ವಲ್ಲ ಅಂತ ಹೇಳಿದಾಗ, ನೋಡಮ್ಮ ನಾವು ಈಗ ಅವ್ರು ಒಪ್ಪಲಿ ಅಂತ ಹೇಳಿ ಕೂತ್ರೆ ನಾವು ಕನಕನ ಕಳೆದುಕೊಳ್ತೀವಷ್ಟೇ, ಅವಳು ಇಷ್ಟಪಟ್ಟಾಗೆ ನಾವು ಏನಾದರೂ ನಿರ್ಧಾರ ಮಾಡಲೇಬೇಕು ಅಂತ ಹೇಳಿ ಅವ್ರ ತಾಯಿ ಹತ್ರ ಮೀನಾ ಹೇಳ್ತಾ ಇರ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಮೀನನೇ ಮುಂದೆ ನಿಂತು ಕನಕನಿಗೆ ಹಾಗೆ ಅವಳು ಇಷ್ಟಪಟ್ಟಿರೋ ಹುಡುಗನಿಗೆ ಮದುವೆ ಮಾಡಿಸ್ತಾರ, ಸೂರ್ಯನಿಗೆ ಗೊತ್ತಾದರೆ ಏನು ಮಾಡ್ತಾನೆ, ಇಲ್ಲ ಅವನು ಮದುವೆಗೆ ಒಪ್ಪಿಕೊಳ್ತಾನ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ದೀರಾ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. ಧನ್ಯವಾದಗಳು.